ಯಾಕೆ ರಗಡ್ ಕಲ್ತ್ಬಿಟ್ಟೇವಿ, ಇನ್ನೇನು ಕಲಿತೈತಿ, ಅದನ್ನ ಕಲ್ಸ್ಕೊಂಡು ಹೊಂಟ್ಬಿಟ್ರೆ ಮುಗಿದು ಹೋಯ್ತು. ಕಲೀಲಾರ್ದಕ್ಕೆ ಇಂಟರ್ವ್ಯೂ ಏನಾಗ್ತದ? ನಿಮ್ಮ ರೆಸ್ಯೂಮಿಗೆ ಅಥವಾ ನಿಮ್ಮ ಸಿವಿಗೆ ವೇಟೇಜ್ ಬರ್ಬೇಕು ಯಾವಾಗ? What is that that you going to add up apart from your regular degree? ಅದಕ್ಕೆ ಏನು ಮಾಡಬೇಕು? ಅದ್ರ ಮ್ಯಾಗೂ ಕೂಡ ಫೋಕಸ್ ಕೊಡ್ಬೇಕು. ಯಾಕಂದ್ರೆ ಅದನ್ನ ಒಂದು ವರ್ಷ ಬಿಡ್ರಿ, 2 ವರ್ಷ ಬಿಡ್ರಿ, ಮೂರನೇ ವರ್ಷಕ್ಕೆ ಒಂದು ಏನರ ಅಂತ ನಿಮಗೆ ಸಿವಿಗೆ ವೇಟೇಜ್ ಕೊಡುವಂಥದ್ದು ಕಾಂಪೋನೆಂಟ್ ಅಲ್ಲಿ ಬರಲೇಬೇಕು. ವರ್ಷ ವರ್ಷ ಕೊಡ್ಕೊಂಡು ಸಣ್ಣ ಪ್ರಮಾಣದಾಗ ಕೊಟ್ಕೊಂತ ಇರೋ ಸೆಳೆತನ ಒಮ್ಮಕ್ಲೆ ದೊಡ್ಡದಕ್ಕೆ ಕೈ ಹಾಕ್ತಾನೆ ಅಂತ ಹೋದ್ರೆ ಕೈ ಸುಟ್ಕೊಳ್ಳೋದಾಗ್ತದೆ. So always keep remember, it is not the stop anywhere. ಇದು ನಿಮ್ಮ ಪ್ರೊಫೆಷನ್. ಯಾಕಂತಂದ್ರೆ ಈಗಿನ ಕಂಟೆಂಟ್ ಹುಡುಗರು ಕಲಿಯಾಕತ್ತಾರಲ್ಲ, ಅದು ನಾನು PUC degree ಒಳಗೆ ಕಲ್ತಿದ್ದೆ ಕಂಟೆಂಟ್ ಅದು. ಸೊ ಅದಕ್ಕೆ ತಕ್ಕಂಗೆ ನಾಳೆ by the time you gain experience of 10 years, ನೀವು ಡಿಗ್ರಿ ಒಳಗೆ ಕಲ್ತಿದ್ದನ್ನ ಅವಾಗ ಟೆಂತ್ನಲ್ಲಿ ಕಲಿಯಾಕತ್ತಿರ್ತಾರೆ. ಸೊ ನೀವು ಡಿಗ್ರಿನೂ ಬಿಡೋಕ್ಕಾಗಲ್ಲ, ಸರ್ ಟೆಂತ್ನಲ್ಲಿ ಕಲ್ಸಿದ್ರು ಬಿಡೋಕ್ಕಾಗಲ್ಲ. ಅದ್ರ ಸಂಬಂಧ ಅಟ್ಲೀಸ್ಟ್ ಒನ್ ಸಚ್ ಆಕ್ಟಿವಿಟಿ. ಈಗೇನು ಒಂದು ಏಳೆಂಟು ಪಾಯಿಂಟ್ ಕೊಟ್ಟೇನಲ್ಲ, ಅವು ಏಳೆಂಟು ಪಾಯಿಂಟ್ನಾಗ ಎಲ್ಲರ ಒಂದು ಕಡೆ ಒಂದು ಸೆಂಟೆನ್ಸರ ಅಪ್ಡೇಟ್ ಆಗ್ಬೇಕು ನೆಕ್ಸ್ಟ್ ಇಯರ್ ಅನ್ನೋರಿಗೆ. ಒಂದು ಸೆಂಟೆನ್ಸ್ ಅಪ್ಡೇಟ್ ಆದಿಲ್ಲ, ನಿಮ್ಮ CV ಹೊಸ ವರ್ಷನ್ ಇದ್ದಂಗೆ ಅದು. ಅವ್ರು ಕ್ಲಿಯರ್ ಕಟ್ ಮಾಡ್ಕೊಂಡು ಕಡಿಲಾಗಬೇಕು. ಅಥವಾ ಈ ಕಾಲೇಜಿಂದ ಬಂದಂಥ ವಿದ್ಯಾರ್ಥಿಗಳು ಇಷ್ಟೇ ಎಫಿಷಿಯೆಂಟ್ ಆಗಿರ್ತಾರೆ, ನನಗೆ ಕಂಪಲ್ಸರಿ ಇಲ್ಲಿ ಬಂದವ್ರನ್ನ ಇಂಟರ್ವ್ಯೂನು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ತೊಗೊಂಡ್ಬಿಡ್ಬೇಕು ಅನ್ನೋ ಲೆವೆಲಿಗೆ ನೀವು ಬೆಳಿಬೇಕಾಗ್ತದೆ. ಆ ಪ್ರೊಫಿಷಿಯನ್ಸಿ ನಾವು ಯಾವಾಗ ಬೆಳೆಸ್ಕೊಳಕ್ಕೆ ಚಾನ್ಸ್ ಐತಿ? ಆ ಪ್ರೊಫಿಷಿಯನ್ಸಿ ನೀವು ನಿಮ್ಮ ರೆಗ್ಯುಲರ್ ಕೋರ್ಸ್ ಆಫ್ ಎಜುಕೇಷನ್ನಲ್ಲಿ ನೀವು ಕಲ್ಕೊಂತ ಮಾಡ್ಕೊಂತ ನಿಮ್ಮ ಪರ್ಸೆಂಟೇಜು ಸ್ಕೋರ್ ಅದನ್ನೆಲ್ಲ ಕವರ್ ಮಾಡ್ಕೊಂತ ಬಂದ್ಬಿಟ್ಟಿರ್ತೀರಿ, ರೈಟ್? ಬಟ್ ಇದೇನು ನೀವು ಅಲ್ಲಿ ಡಿಸಿಷನ್ ಪಾಯಿಂಟ್ ಟೈಮ್ನಲ್ಲಿ ನೀವು ಅದ್ರ ಮುಂದೆ ಇರಂಗಿಲ್ಲ. ಬರೀ ನಿಮ್ದು ಅಪ್ಲಿಕೇಶನ್ನು, ನಿಮ್ಮದು ಬಯೋಡೇಟಾ ಅಥವಾ ನಿಮ್ಮ CV ಅಥವಾ ನಿಮ್ಮ ರೆಸ್ಯೂಮೆ ಅಷ್ಟೇ ಇರ್ತದೆ.
Can somebody throw some light on what exactly are these three different components? CV, resume and biodata. ನೀವೇನು ತಿಳ್ಕೊಂಡಿದ್ದೀರಿ ಅದು ಬೇಕಾಗಿತ್ತು ನನಗೆ. CV ಅಂದ್ರೆ ಏನು? Curriculum vitae, fine, but what does it actually like mean? ನನಗೆ ಫಾರ್ಮಲ್ ಡೆಫಿನೇಷನ್ ಬೇಕಾಗಿಲ್ಲ, ಇಂಥವ್ರು ಇಂಥ ಹಿಂಗೆ ಹೇಳಿದ್ರು ಅದ್ರ ಬಗ್ಗೆ ಇದೆ ಅಂತೇಳಿ. ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನಿದೆ?
Capacity building program. Sure, it should show some growth. So many a times we see so many.